ರುದ್ರಾಕ್ಷಿನ ಕೆಲವರು ಧ್ಯಾನ, ಪೂಜೆ, ಜಪಗಳಿಗೆ ಯೂಸ್ ಮಾಡಿದ್ರೆ, ಇನ್ನು ಕೆಲವರು ಶೋಕಿಗೋಸ್ಕರ ಯೂಸ್ ಮಾಡ್ತಾರೆ. ಹೌದು, ಆದರೆ ರುದ್ರಾಕ್ಷಿಯ ಬಗ್ಗೆ ಶಿವಪುರಾಣದಲ್ಲಿ ಏನು ಹೇಳಿದ್ದಾರೆ ಅಂತ ನೋಡೋಣ. ಪವಿತ್ರವಾದ ರುದ್ರಾಕ್ಷಿಯ ಮಹಿಮೆ ಶಿವಪುರಾಣದಲ್ಲಿ ಏನು ಹೇಳಿದ್ದಾರೆ ಅಂದರೆ, ಒಮ್ಮೆ ಶಿವ ತುಂಬ ಕಾಲ ತಪಸ್ಸು ಮಾಡ್ತಾ ಇರ್ತಾನೆ, ತುಂಬ ವರ್ಷಗಳಿಂದ ತಪಸ್ಸು ಮಾಡ್ತಾ ಇರ್ತಾನೆ. ಆದರೂ ಅವನ ತಪಸ್ಸಿಗೆ ಏನು ಸಿದ್ಧಿ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ಅವನು ಎದ್ದು ಅವನ ಕಣ್ಣು ತೆಗಿತಿದ್ದಂಗೆ ಅವನ ಕಣ್ಣುಗಳಿಂದ ನೀರು ನೀರಿನ ಹನಿಗಳು ಬಂದು ಭೂಮಿಯ ಮೇಲೆ ಬೀಳ್ತವೆ. ಆ ನೀರೇ ಆ ನೀರಿನ ಹನಿಗಳು ಬಿದ್ದ ಸ್ಥಳದಲ್ಲಿ ರುದ್ರಾಕ್ಷಿ ವೃಕ್ಷಗಳು ಹುಟ್ಟುತ್ತವೆ. ಅಲ್ಲಿಂದ ನಮಗೆ ಗೊತ್ತಾಗುತ್ತೆ ಇದು ರುದ್ರಾಕ್ಷಿಗಳು ಅಂತ. ರುದ್ರಾಕ್ಷಿ ಅನ್ನೋ ಹೆಸರು ಹೇಗೆ ಬಂತಂದರೆ, ರುದ್ರ ಅಂದರೆ ಶಿವ, ಅಕ್ಷಿ ಅಂದರೆ ಕಣ್ಣು, ಅದಕ್ಕೆ ಆ ವರ್ಡ್ ಬಂದಿದ್ದು ರುದ್ರಾಕ್ಷಿ. ರುದ್ರನ ಕಣ್ಣುಗಳ ನೀರಿನಿಂದ ಹುಟ್ಟಿದಂತಹ ವೃಕ್ಷಗಳು, ಅದರಲ್ಲೇ ಬೆಳೆದಿರುವ ರುದ್ರಾಕ್ಷಿಗಳು. ಹೀಗೆ ರುದ್ರಾಕ್ಷಿಗೆ ರುದ್ರಾಕ್ಷಿ ಅನ್ನುವ ಹೆಸರು ಬಂದಿದ್ದು ಅಂತ ಶಿವಪುರಾಣದಲ್ಲಿ ಹೇಳಲಾಗಿದೆ. ಈ ರುದ್ರಾಕ್ಷಿಯನ್ನು ಯಾರು ಧರಿಸ್ತಾರೋ ಅವರ ಮನಸ್ಸು ತುಂಬ ಕಾನ್ಸಸ್ ಕಾನ್ಸಂಟ್ರೇಷನ್ ತುಂಬ ಹೆಚ್ಚಿರುತ್ತೆ. ರುದ್ರಾಕ್ಷಿಯಿಂದ ಜಪ ಮಾಡೋದ್ರಿಂದ ನಿಮ್ಮ ಇಷ್ಟಾರ್ಥಗಳು ಏನೇನು ಕೆಲಸಗಳು ಆಗಬೇಕಂತ ಇದಾವೋ ಅವೆಲ್ಲ ನೆರವೇರುತ್ತವೆ. ಮತ್ತು ರುದ್ರಾಕ್ಷತೆಯಿಂದ ಏಕಾಗ್ರತೆ ಹೆಚ್ಚಾಗುತ್ತದೆ. ಮತ್ತು ರುದ್ರಾಕ್ಷಿ ಹಿಡಿದು ಜಪ ಮಾಡೋದ್ರಿಂದ ಎಲ್ಲ ದೇವತೆಗಳು ಪ್ರಸನ್ನಗೊಳ್ತಾರೆ. ಇಷ್ಟೆಲ್ಲ ರುದ್ರಾಕ್ಷಿಗಳ ಮಹಿಮೆ. ಸ್ನಾನ ಮಾಡಬೇಕಾದ್ರೆ ರುದ್ರಾಕ್ಷಿಯನ್ನು ತೆಗೆಯುವುದು ಸೂಕ್ತ. ಮತ್ತು ರುದ್ರಾಕ್ಷಿಯನ್ನು ಧರಿಸುವಾಗ ಅದು ಫಸ್ಟ್ ಟೈಮ್ ನೀವು ತಗೊಂಡಾಗ ಯಾವುದಾದ್ರೂ ಶಿವ ಮಂದಿರದಲ್ಲಿ ಹೋಗಿ ಕೊಟ್ಟು ಪೂಜೆ ಮಾಡಿಸಿ ನಂತರ ಧರಿಸುವುದರಿಂದ ಅದರಲ್ಲಿ ಪೂರ್ಣ ಲಾಭಗಳು ನೀವು ಸಿಗುತ್ತೆ.
ಧ್ಯಾನ ಮಾಡೋರಿಗೆ, ಜಪ ಮಾಡೋರಿಗೆ ರುದ್ರಾಕ್ಷಿ ಸೂಕ್ತ. ಮತ್ತು ರುದ್ರಾಕ್ಷಿ ಧರಿಸಿದ ಧರಿಸುವುದರಿಂದ ಶಿವನ ಕೃಪೆ ಮಾತ್ರ ನಿಮ್ಮಲ್ಲಿದ್ದೇ ಇರುತ್ತದೆ. ಮತ್ತು ರುದ್ರಾಕ್ಷಿ ಧರಿಸುವುದರಿಂದ ಯಾವ ನಕಾರಾತ್ಮಕ ಶಕ್ತಿಗಳು ನಿಮ್ಮನ್ನು ಏನೂ ಮಾಡೋದಕ್ಕೆ ಆಗೋಲ್ಲ. ಆದರೆ ಈಗಿನ ದಿನಗಳಲ್ಲಿ ಏನಾಗ್ಬಿಟ್ಟಿದೆ ಅಂದರೆ, ರುದ್ರಾಕ್ಷಿಗಳು ಕೆಲವರು ತುಂಬ ಭಕ್ತಿಯಿಂದ ಹಾಕ್ಕೊಳ್ಳೋದಾದರೆ, ಕೆಲವೊಬ್ಬರು ತುಂಬ ಒಂದು ಫ್ಯಾಷನ್ ಮಾದರಿಯಲ್ಲಿ ಹಾಕ್ಕೊತಿದ್ದಾರೆ. ಅದು ನೆಗೆಟಿವ್ಲಿ ಇಂಪ್ಯಾಕ್ಟ್ ಆಗುತ್ತೆ. ಇದೇ ರೀತಿ ಮುಂದಿನ ದಿನಗಳಲ್ಲಿ ದೈವಿಕ ಕಥೆಗಳು ಮತ್ತು ಭಕ್ತಿ ಯಾವ ರೀತಿ ಮಾಡಬೇಕು, ಭಕ್ತಿಯ ಪೂಜೆಗಳು ಯಾವ ರೀತಿ ಇರಬೇಕು ಮತ್ತು ದೈವಿಕ ಭಕ್ತಿಗಳು, ಇದರಿಂದ ನೀವು ತುಂಬ ಕಲಿಬೋದು. ಒಂದೊಂದು ಕತೆಗಳ್ನು ನನ್ನ ಚಾನಲಲ್ಲಿ ಹೇಳಿದ್ದೀನಿ, ನೀವು ನೋಡಿ, ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ. Thank you.